ಒಬೆಸಿಟಿ ಅಥವಾ ಬೊಜ್ಜನ್ನು ಕರಗಿಸಿ ನಿಮ್ಮ ದೇಹದ ತೂಕವನ್ನು ಒಂದೇ ತಿಂಗಳಲ್ಲಿ ನಾಲ್ಕರಿಂದ ಐದು ಕೆ ಜಿವರೆಗೆ ಕಮ್ಮಿ ಮಾಡ್ಕೋಬೇಕಾ? ಹಾಗಾದರೆ ನಾನು ಹೇಳಿರುವಂತಹ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೆ ಅದ್ಭುತವಾದ ರಿಸಲ್ಟ್ ಇದರಿಂದ ಸಿಗ್ತದೆ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಒಂದು ಸಮಸ್ಯೆ ಇರೋದೇನೆಂದರೆ ಬೊಜ್ಜು ಅಥವಾ ಒಬೆಸಿಟಿ. ಇದರಿಂದಾಗಿ ನಮ್ಮ ವೆಯ್ಟ್ ಕೂಡ ತುಂಬ ಜಾಸ್ತಿ ಆಗಿರ್ತದೆ. ಅದಕ್ಕೆ ಸರಿಯಾಗಿ ಈ ಬೊಜ್ಜಿನ ಸಮಸ್ಯೆಯಿಂದಾಗಿ ಹಲವಾರು ಕಾಯಿಲೆಗಳು ಕೂಡ ನಮ್ಮನ್ನು ಹುಡ್ಕೊಂಡು ಬರ್ತದೆ. ಈ ಬೊಜ್ಜನ್ನು ಕಮ್ಮಿ ಮಾಡಲಿಕ್ಕೆ ತುಂಬ ಕಸರತ್ತು ಮಾಡ್ತೇವೆ, ವಾಕಿಂಗ್ ಮಾಡ್ತೇವೆ, ಏನೇನೋ ಮಾಡ್ತೇವೆ, ಆದರೂ ಕೂಡ ಅದು ಸರಿಯಾಗಿ ಕಮ್ಮಿ ಆಗೋದಿಲ್ಲ. ಇದೆಲ್ಲದಕ್ಕೆ ಬದಲಾಗಿ ಒಂದು ಸಿಂಪಲ್ಲಾಗಿ ಒಂದು ಮನೆಮದ್ದನ್ನು ಹೇಳ್ತೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಬೊಜ್ಜು ಕರಗಲಿಕ್ಕೆ ಶುರುವಾಗುತ್ತೆ. ಅದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದ ರೀತಿಯಲ್ಲಿ ನಿಮ್ಮ ಬೊಜ್ಜನ್ನು ಕರಸ್ಕೋಬೋದು. ಇದನ್ನು ಮಾಡಲಿಕ್ಕೆ ತುಂಬ ಸುಲಭ ಮತ್ತು ಬೇಕಿರುವ ಇಂಗ್ರೀಡಿಯೆಂಟ್ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದೇನು ಅಂತ ಹೇಳಿದರೆ ಜೀರಿಗೆ. ಇದು ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಇರುವಂತಹದ್ದು. ಇದನ್ನೇ ಉಪಯೋಗಿಸ್ಕೊಂಡು ಈ ಮನೆ ಮದ್ದನ್ನು ಮಾಡ್ಕೋಬೋದು. ಬನ್ನಿ ಮಾಡೋದು ಹೇಗೆ ಅಂತಕೊಂಡು ಹೇಳ್ತೇನೆ. ಒಂದು ಪಾತ್ರೆಯಲ್ಲಿ ಒಂದು ಎರಡು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳಿ. ಅದಕ್ಕೆ ನೀವು ಎರಡು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಸ್ಟೌವ್ನಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ. ಈಗ ನಾವು ಎರಡು ಗ್ಲಾಸ್ ನೀರು ಹಾಕಿದ್ದೀವಲ್ಲ, ಇದನ್ನು ಒಂದು ಗ್ಲಾಸಿಗೆ ಇಳಿಸ್ಬೇಕು ನಾವು. ಅಂದರೆ ಅಷ್ಟೊತ್ತು ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಮೆಲ್ಲ ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಮಿಕ್ಸ್ ಮಾಡ್ಕೊತಾ ಇರಿ. ಈಗ ಚೆನ್ನಾಗಿ ಕುದ್ದಿದೆ. ಅದೇ ರೀತಿಯಲ್ಲಿ ನೀರು ಎರಡು ಗ್ಲಾಸ್ ನೀರೀಗ ಒಂದು ಗ್ಲಾಸ್ನಷ್ಟು ಕುಗ್ಗಿದೆ. ಈಗ ಈಗ ಇದನ್ನು ನಾವು ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟುಬಿಡಬೇಕು. ನೋಡಿ, ಈಗ ತಣ್ಣಗಾಗಿದೆ. ಇದನ್ನು ಸೋಸ್ಕೊಳ್ತೇನೆ. ಒಂದು ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಕರೆಕ್ಟಾಗಿ ಒಂದು ಗ್ಲಾಸಷ್ಟು ಈ ಕಷಾಯ ರೆಡಿಯಾಗಿದೆ. ಒಬೆಸಿಟಿ ಅಥವಾ ಬೊಜ್ಜನ್ನು ಕಮ್ಮಿ ಮಾಡಲಿಕ್ಕೆ ಕಷಾಯ ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ಪ್ರತಿದಿನ ರಾತ್ರಿ ಊಟ ಆಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಂತರ ಇದನ್ನು ಮಾಡ್ಕೊಂಡು ಕುಡಿಬೇಕು. ಕುಡಿದು ಒಂದು ನಂತರ ನೀವು ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ನೀವು ಮಲ್ಕೊಳ್ಬೋದು. ಅಷ್ಟರೊಳಗಡೆ ನಿಮಗೆ ಇದು ಇದರ ಕೆಲಸವನ್ನು ಪ್ರಾರಂಭ ಮಾಡ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಮೆಟಾಬಾಲಿಸಮ್ನ ತುಂಬ ಚೆನ್ನಾಗಿ ಆಗ್ತದೆ, ಅಂದರೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುವ ರೀತಿಯಲ್ಲಿ ನೋಡ್ಕೊತದೆ. ಹಾಗಾಗಿ ನಿಮಗೆ ಎಲ್ಲ ಯಾವುದೇ ರೀತಿಯ ಬೊಜ್ಜು ನಿಮ್ಮ ದೇಹದಲ್ಲಿ ಶೇಖರಣೆ ಆಗದೇ ರೀತಿಯಲ್ಲಿ ನೋಡ್ಕೊಳ್ತದೆ. ಅದೇ ರೀತಿಯಲ್ಲಿ ತುಂಬ ಆರೋಗ್ಯಯುತವಾಗಿ ನಿಮ್ಮ ಬೊಜ್ಜನ್ನು ಕರಗಿಸ್ತದೆ ಕೂಡ ಇದು. ಹಾಗಾಗಿ ನಿಮಗೆ ಬೊಜ್ಜು ತನ್ನಂತಾನೇ ಕಮ್ಮಿ ಆಗ್ತಾ ಬರ್ತದೆ. ಇದನ್ನು ನೀವು ಈ ರೀತಿ ಮಾಡ್ಕೊಂಡು ಪ್ರತಿದಿನ ಕುಡಿತಾ ಬನ್ನಿ. ಅದೇ ರೀತಿಯಲ್ಲಿ ನೀವು ಬೆಳಿಗ್ಗೆ ಯಾವುದಾದ್ರೂ ಒಂದು ಜ್ಯೂಸ್ನ ಮಾಡ್ಕೊಂಡು ಕುಡೀರಿ. ಅಂದರೆ ಕ್ಯಾರೆಟ್ ಇರ್ಬೋದು ಅಥವಾ ಬೀಟ್ರೂಟ್ ಇಲ್ಲ ಟೊಮೆಟೊ ಜ್ಯೂಸ್, ಈ ಥರ ಸೌತೆಕಾಯಿ ಜ್ಯೂಸು, ಈ ರೀತಿ ಯಾವುದಾದ್ರು ಒಂದು ಜ್ಯೂಸ್ನ ಇದ್ರ ಜೊತೆಗೆ ಮಾಡ್ಕೊಂಡು ಕುಡಿತಾ ಬನ್ನಿ. ಅಂದರೆ ಬೆಳಿಗ್ಗೆ ನಾನು ಹೇಳ್ತಾ ಇರೋದು, ರಾತ್ರಿ ಇದನ್ನು ಕುಡಿಬೇಕು, ಬೆಳಿಗ್ಗೆ ಬೇರೆ ಏನಾದ್ರು ಒಂದು ಜ್ಯೂಸ್ ಕುಡೀರಿ. ಆಗ ನಿಮ್ಮ ಬಾಡಿ ಒಂದು ರೀತಿ ಬ್ಯಾಲೆನ್ಸ್ ಆಗ್ತದೆ. ಅಂದರೆ ಇದು ಸ್ವಲ್ಪ ಉಷ್ಣ ಆಗಿರೋದ್ರಿಂದ ನಿಮಗೆ ಬೆಳಿಗ್ಗೆ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ದೇಹದ ಅಂದರೆ ಉಷ್ಣ ಮತ್ತು ಶೀತ ಎರಡು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಆಗ್ತದೆ. ಹಾಗಾಗಿ ಬೇರೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಕೂಡ ಆಗೋದಿಲ್ಲ. ನಮ್ಮ ನಂತರ ಇದರಿಂದಾಗಿ ನಿಮಗೆ ಅದ್ಭುತವಾದ ಪರಿಣಾಮ ಕೂಡ ಸಿಗ್ತದೆ. ಹೀಗೆ ನೀವು ಮಾಡ್ತಾ ಬನ್ನಿ. ಖಂಡಿತವಾಗಿ ಒಂದು ತಿಂಗಳೊಳಗಡೆ ನಿಮಗೆ ನಾಲ್ಕರಿಂದ ಐದು ಕೆ ಜಿವರೆಗೆ ನಿಮ್ಮ ದೇಹದ ತೂಕ ಕಮ್ಮಿ ಆಗ್ತದೆ. ಅದು ತುಂಬ ಆರೋಗ್ಯಕರವಾಗಿ ಕಮ್ಮಿ ಆಗ್ತದೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇದರಿಂದ ಇಲ್ಲ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವರು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.